Audio Jungle.
ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಗ್ರಾಮೀಣ ಕೈಗಾರಿಕಾ ವಿಭಾಗ, ಜಿಲ್ಲಾ ಪಂಚಾಯತ್ ಹಾಸನ ಇವರ ವತಿಯಿಂದ ಕೈಗಾರಿಕೆಯಲ್ಲಿ ತೊಡಗಿಕೊಂಡ ಫಲಾನುಭವಿಗಳಿಗೆ ಉಪಕರಣಗಳನ್ನು ವಿತರಣೆ ಮಾಡಲಾಯಿತು.
ಸಕಲೇಶಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಗ್ರಾಮೀಣ ಕೈಗಾರಿಕಾ ವಿಭಾಗ, ಜಿಲ್ಲಾ ಪಂಚಾಯತ್ ಹಾಸನ ಇವರ ವತಿಯಿಂದ ಆಯೋಜಿಸಿದ್ದ ಸುಧಾರಿತ ಉಪಕರಣಗಳ ವಿತರಣಾ ಕಾರ್ಯಕ್ರಮದಲ್ಲಿ ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಮೆಂಟ್ ಮಂಜೂರವರು ಅಧ್ಯಕ್ಷತೆಯಲ್ಲಿ ಕೈಗಾರಿಕೆಯಲ್ಲಿ ತೊಡಗಿಕೊಂಡ ಫಲಾನುಭವಿಗಳಿಗೆ ಉಪಕರಣಗಳನ್ನು ವಿತರಿಸಿದರು. ವಿವಿಧ ಕೌಶಲ್ಯಗಳನ್ನು ರೂಢಿಗೊಂಡು ಸ್ವಾವಲಂಬಿ ಬದುಕು ರೂಪಿಸುವಂತೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರವಿಪ್ರಸಾದ್, ಉಪನಿರ್ದೇಶಕರು, ಕೈಗಾರಿಕೆ ಇಲಾಖೆ ಹಾಸನ ಹಾಗೂ ಕೈಗಾರಿಕಾ ವಿಸ್ತರಣಾಧಿಕಾರಿಗಳಾದ ಆನಂದ್ ಹಾಜರಿದ್ದು, ಗಾರೆ ಕೆಲಸ ಸಾಮಗ್ರಿ ಮೂವತ್ತು, ಮರಗೆಲಸ ಸಾಮಗ್ರಿ ಹತ್ತೊಂಬತ್ತು, ಹೊಲಿಗೆ ಯಂತ್ರ ಮೂವತ್ತು, ಬೋರ್ವೆಲ್ ರಿಪೇರಿ ಸಾಮಗ್ರಿ ನಾಲ್ಕು, ಎಲೆಕ್ಟ್ರಿಕ್ ರಿಪೇರಿ ಸಾಮಗ್ರಿ ಏಳು ಸೇರಿದಂತೆ ಒಟ್ಟು ತೊಂಬತ್ತೊಂಬತ್ತು ಫಲಾನುಭವಿಗಳಿಗೆ ಕೈಗಾರಿಕಾ ಉಪಕರಣಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಗಾರೆ ಕಾರ್ಮಿಕರು, ಟೈಲರಿಂಗ್ ಕಾರ್ಮಿಕರು, ಎಲೆಕ್ಟ್ರಿಷಿಯನ್ ಕೆಲಸದಲ್ಲಿ ತೊಡಗಿಕೊಂಡ ನೋಂದಾಯಿತ ಫಲಾನುಭವಿಗಳು ಹಾಜರಿದ್ದು ಸಲಕರಣೆಗಳನ್ನು ಪಡೆದುಕೊಂಡರು. Ramesh, TV forty six Malenadu news, Sakleshpur.